Hi everyone, welcome back. ನೀವು ನೋಡ್ತಾ ಇದ್ದಾರೆ Student Solution YouTube channel. CET NEET very very important update ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. Main thing, CET application extend ಕೂಡ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು, ಅದೇ ರೀತಿ ಮೆಡಿಕಲ್, ಡೆಂಟಲ್, ಆಯುಷ್ ಕೋರ್ಸ್ಗೆ ಸಂಬಂಧಿಸಿದಂಥ ಮಾಹಿತಿಗಳು, ಅದೇ ರೀತಿ PG medical ಆಗಿರ್ಬೋದು, ಅದೇ ರೀತಿ M Pharma ಕೂಡ ಅಪ್ಡೇಟ್ ಕೂಡ ಬಂದಿದೆ. ಸಂಪೂರ್ಣವಾದ ಮಾಹಿತಿಯನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಜಿನಿಯರಿಂಗ್, ಅದೇ ರೀತಿ ವೈದ್ಯಕೀಯ ಸೇರಿದಂತೆ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಅಡ್ಮಿಷನ್ಗೋಸ್ಕರ CETನ ಕಂಡಕ್ಟ್ ಮಾಡ್ತಾರೆ. ಅದರದ್ದು ಡೇಟ್ ಎಕ್ಸ್ಟೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಫೆಬ್ರವರಿ 24, ಫೆಬ್ರವರಿ 24ರವರೆಗೂ ಎಕ್ಸ್ಟೆಂಡ್ ಕೂಡ ಮಾಡಿದ್ದೇವೆ ಅಂತೇಳಿ KEA director ಆದ ಎಚ್ ಪ್ರಸನ್ನ ಸರ್ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಫೆಬ್ರವರಿ 24ರವರೆಗೂ ಟೈಮ್ ಇರುತ್ತೆ. ಫೆಬ್ರವರಿ 24 ಕೊನೆಯ ದಿನಾಂಕ ಆಗಿರುತ್ತೆ. ಕಾರಣ ಏನು, ಅರ್ಜಿ ಎಕ್ಸ್ಟೆಂಡ್ ಆಗಿದೆ ಅರ್ಜಿ ಕೂಡ, ಅದಕ್ಕೆ ಕಾರಣ ಏನು ನೋಡೋದಾದ್ರೆ, ಮೊದಲು ಬಂದ್ಬಿಟ್ಟು ಫೆಬ್ರವರಿ 18ವರೆಗೂ ಅವಕಾಶ ನೀಡಿತ್ತು. ಈ ಹಿಂದೆ ಫೆಬ್ರವರಿ 18, ಫೆಬ್ರವರಿ 18ರವರೆಗೂ ನಮಗೆ ಟೈಮ್ನ ಕೊಟ್ಟಿತ್ತು. ಬಟ್ ಇನ್ನು ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ವಿಸ್ತರಣೆಗೋಸ್ಕರ ಮನವಿ ಕೂಡ ಮಾಡ್ಕೊಂಡಿದ್ರು. ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ನ ಹಾಕಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಿಮಗೆ ಎಕ್ಸ್ಟೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಫೆಬ್ರವರಿ 24, ಫೆಬ್ರವರಿ 24ವರೆಗೂ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅದರ ಒಳಗೆ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಇದರಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ, ಹೌದು ಸಹಾಯ ಆಗುತ್ತೆ. ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವ್ರಿಗಾಗುತ್ತೆ, KEA ಅವ್ರಿಗೂ ಸಹಾಯ ಆಗುತ್ತೆ, ಎಲ್ರಿಗೂ ಕೂಡ ಸಹಾಯ ಆಗೇ ಆಗುತ್ತೆ. ಮೈನ್ ಥಿಂಗ್ ಬಂದ್ಬಿಟ್ಟು ಮೆಡಿಕಲ್, ದಂತವೈದ್ಯಕೀಯ, ಆಯುಷ್ ಮಾತಾಡೋದಾದ್ರೆ, ನಿಮಗೆ ಗೊತ್ತಿರೋ ಹಾಗೆ MBBS, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಅಡ್ಮಿಷನ್ಗೆ NEET ಪರೀಕ್ಷೆ ಬಂದ್ಬಿಟ್ಟು ಕಡ್ಡಾಯ, ನಿಮ್ಗೆ ಗೊತ್ತಿರೋ ಹಾಗೆ. ಆದರೆ ನೀವು ರಾಜ್ಯದ ಅಂದರೆ ಸ್ಟೇಟ್ ಗೌರ್ಮೆಂಟ್ ಅಂಡರ್ ನಿಮಗೆ ವೈದ್ಯಕೀಯ ಸೀಟುಗಳಿಗೆ ನೀವು KEA ಮುಖಾಂತರ ಕಂಪಲ್ಸರಿ ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ, ಕಡ್ಡಾಯ ಆಗಿರುತ್ತೆ. ಇಲ್ಲಿ NEET ಲಿಖಿತ ಪರೀಕ್ಷೆ ಯಾರೆಲ್ಲ ತೆಗೆದುಕೊಂಡಿರ್ತಾರೆ ಅಂತ ವಿದ್ಯಾರ್ಥಿಗಳು ಕೂಡ ರಾಜ್ಯ ಪ್ರವೇಶ ಪ್ರಕ್ರಿಯೆ ಅಂದರೆ ಸ್ಟೇಟ್ ಗೌರ್ಮೆಂಟ್ ಅಂಡರ್ ನೀವು ಹೋಗ್ಬೇಕಂದ್ರೆ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. NEET ಬರೆಯುವ ವಿದ್ಯಾರ್ಥಿಗಳು ಕೂಡ ಕಡ್ಡಾಯವಾಗಿ KEAಗೆ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಇಲ್ಲ ಹೋದ್ರೆ, ನೀವು ಅಪ್ಲಿಕೇಶನ್ ಹಾಕಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಅಂಡರ್ ಯಾವೆಲ್ಲ ಬರ್ತವೆ, ಗೌರ್ಮೆಂಟ್ ಸೀಟ್ಗಳು ಆಗಿರ್ಬೋದು, ಅದೇ ರೀತಿ ಖಾಸಗಿ ಸೀಟ್ಗಳು ಕೂಡ ಅರ್ಹರಾಗಿರೋದಿಲ್ಲ, ನೀವು ಎಲಿಜಿಬಲ್ ಆಗೋದಿಲ್ಲ. ನೀವು ಓನ್ಲಿ ಆಲ್ ಇಂಡಿಯಾ NEETಗೆ ಮಾತ್ರ ನೀವು ಪಾರ್ಟಿಸಿಪೇಟ್ ಮಾಡ್ಕೋಬೋದು. ಸ್ಟೇಟ್ ಅಂಡರ್ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ನೀವು ಕಡ್ಡಾಯವಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ದಾರೆ. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತು. NEET ಬರೆಯುತ್ತಿರೋ ವಿದ್ಯಾರ್ಥಿಗಳು ಕೂಡ ಕಡ್ಡಾಯವಾಗಿ ಅಪ್ಲಿಕೇಶನ್ ಹಾಕಿ. ನಂತರ ಎಡಿಟಿಂಗ್ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ. ನೀವು ಎಡಿಟಿಂಗ್ ಕೂಡ ಮಾಡ್ಕೋಬಹುದು. ಯಾರು ಎಡಿಟಿಂಗ್ ಮಾಡ್ಕೋಬಹುದು ಅಂದ್ರೆ, ಇಲ್ಲಿ ನೀವು ಅರ್ಜಿಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಾ, ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಅಲ್ಲಿ ನಿಮಗೆ ಯಾವ್ದಾದ್ರು ಮಾಹಿತಿಗಳನ್ನ ತಪ್ಪಾಗಿ ನಮೂದನ್ನು ಕೂಡ ಮಾಡಿರ್ತೀರಾ, ಯಾವ್ದಾದ್ರು ತಪ್ಪಾಗಿ ಮಾಹಿತಿಗಳನ್ನ ಎಂಟ್ರಿ ಮಾಡಿರ್ತೀರಾ, ಅಥವಾ ಅಪ್ಡೇಟ್ ಮಾಡಬೇಕಾದ್ರೆ ನಿಮ್ಮ ಲಾಗಿನ್ ಐಡಿಯನ್ನು ಕರೆಕ್ಟಾಗಿ ಎಡಿಟ್ ಮಾಡ್ಕೊಂಡಿರೋದಿಲ್ಲ, ಕರೆಕ್ಟಾಗಿ ಎಂಟ್ರಿ ಮಾಡ್ಕೋದಿಲ್ಲ. ಇದರಿಂದ ಯಾವುದೇ ರೀತಿ ದೋಷ ಆಗಬಾರ್ದು, ಸಮಸ್ಯೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಎಡಿಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ನೀವು ಎಡಿಟ್ನ ಕೂಡ ಮಾಡ್ಕೋಬಹುದು. ನಂತರ PG medical ಬಗ್ಗೆ ಮಾತಾಡೋದಾದ್ರೆ, ಮಾಪಕ ಸುತ್ತಿನಲ್ಲಿ ಸೀಟು ಪಡೆದ ವಿದ್ಯಾರ್ಥಿಗಳು ಸೀಟ ಕ್ಯಾನ್ಸಲ್ ಮಾಡೋದಕ್ಕೆ ಫೆಬ್ರವರಿ 17ವರೆಗೂ ಟೈಮ್ ಇದೆ PG ಇದು. ಅದೇ ರೀತಿ ಯಾವುದೇ ದಂಡ ಫೀಸ್ನ ವಿಧಿಸ್ತಲೇ ಸೀಟ್ಗಳನ್ನ ರದ್ದು ಮಾಡ್ಕೋಬಹುದು. ಹೈಕೋರ್ಟ್ ಆದೇಶದ ಪ್ರಕಾರ ಮಾಡುವವರಿಗೆ ದಂಡ ವಿನಾಯಿತಿಯನ್ನು ಸಹ ನೀಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದು ಬಂದ್ಬಿಟ್ಟು PG medical. M pharma ಕೂಡ ಗೌರ್ಮೆಂಟ್ ಕಾಲೇಜ್ ಆಫ್ ಫಾರ್ಮಸಿಯಲ್ಲಿ ಪ್ರವೇಶಾತಿ ಇದೆ. ಈ ಕೋರ್ಸ್ಗಳಲ್ಲಿ 5 ಸೀಟ್ಗಳು ಕೂಡ ಖಾಲಿ ಇದ್ದಾವೆ. ಅಭ್ಯರ್ಥಿಗಳು ಫೆಬ್ರವರಿ 17 ಬೆಳಿಗ್ಗೆ 9 ಒಳಗೆ ನೀವು ಅವಕಾಶ ನೀಡಲಾಗಿದೆ. ಅಭ್ಯರ್ಥಿಗಳು KEA ವೆಬ್ಸೈಟ್ಗೆ ಹೋಗ್ಬೋದು. M Pharma ಕೂಡ ಗೌರ್ಮೆಂಟ್ ಕಾಲೇಜ್ ಫಾರ್ಮಸಿಯಲ್ಲಿ 5 ಸೀಟ್ ಖಾಲಿ ಇದೆ, ಅದ್ರ ಬಗ್ಗೆ ನೀವು ನೋಡ್ಕೋಬೇಕು. ಮೇನ್ ಆಗಿ ಯಾವ ವಿದ್ಯಾರ್ಥಿಗಳು ಗಮನಿಸಬೇಕಂದ್ರೆ ಇಂಜಿನಿಯರಿಂಗ್, ವೈದ್ಯಕೀಯ, ಆಯುಷ್, ದಂತ ವೈದ್ಯಕೀಯ ಕೋರ್ಸ್ಗಳು ಅರ್ಜಿ ಸಲ್ಲಿಸಿದವರು ತಕ್ಷಣ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಯಾರು ಕೂಡ ಅಪ್ಲಿಕೇಶನ್ ಹಾಕಿಲ್ಲ ಅಂಥವ್ರು ಕೂಡ ಹಾಕ್ಬೇಕಾಗುತ್ತೆ. NEET ಪರೀಕ್ಷೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅವರಿಗೆ KEA ಅರ್ಜಿ ಕಡ್ಡಾಯ, KEA application ಬಂದ್ಬಿಟ್ಟು ಕಡ್ಡಾಯ ಆಗಿರುತ್ತೆ. ಅರ್ಜಿಯಲ್ಲಿ ನಿಮಗೆ ದೋಷಣವಿದ್ರೆ ಅಥವಾ ಮಿಸ್ಟೇಕ್ ಮಾಡಿದ್ರೆ ಅದನ್ನ ಒಂದ್ಸಲ ಕ್ಲಾರಿಫೈ ಮಾಡಿಕೊಂಡು ಎಡಿಟ್ ಮಾಡ್ಕೊಳ್ಳಿ. Very very important. ಲಾಸ್ಟಿಗೆ ನೀವು ಸಫರ್ ಪಡ್ತೀರಾ ಆ ನಿಟ್ಟಿನಲ್ಲಿ. ಈಗ ಯಾರಿಗಾದ್ರೂ ಸಾಮರ್ಥ್ಯ ಇದ್ದರೆ ಅದನ್ನು ಎಡಿಟ್ ಮಾಡ್ಕೊಳ್ಳಿ. ಮಾಪಪ್ ಸೀಟ್ನಲ್ಲಿ PG ಯಾರೆಲ್ಲ ಸೀಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಸೀಟ್ ಕ್ಯಾನ್ಸಲೇಷನ್ ಫ್ರೀಯಾಗಿ ಮಾಡ್ಕೋಬೋದು. ಫೆಬ್ರವರಿ 17ರ ಒಳಗೆ ನೀವು ರದ್ದು ಮಾಡ್ಕೋಬೋದು. M Pharma ಕೂಡ ಹೊಸದಾಗಿ 5 ಸೀಟ್ನ ಬಿಟ್ಟಿದ್ದಾರೆ, ಅದನ್ನು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮಿಸ್ ಮಾಡಬೇಡಿ. ಫೆಬ್ರವರಿ 24 ಒಳಗೆ ನೀವು ಅಪ್ಲಿಕೇಶನ್ನ ಹಾಕಿ CET NEET ಅವರು. ಇದು ಇವತ್ತಿನ ಮಾಹಿತಿ. ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ತಲುಪೋವರೆಗೂ ಶೇರ್ ಮಾಡಿ. ಇದೇ ರೀತಿ ಮಾಹಿತಿನ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಸಿಗಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇದು ಇವತ್ತಿನ ವಿಡಿಯೋ. Thank you.